Hi guys, welcome back to my channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ಟ್ರಿಪ್ ಹೋಗ್ತಾ ಇದ್ದೀವಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾವು Udupi ಹೋಗ್ತಾ ಇದ್ದೀವಿ. ಅದನ್ನು ಆಲ್ಮೋಸ್ಟ್ ಒಂದು ವಾರಕ್ಕೆ 5 to 7 days ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋದು. ಈ ಸತಿ ನಮ್ಮ ಜೊತೆ ಕೂಕುನ ಕೂಡ ಕರ್ಕೊಂಡು ಹೋಗ್ತಾ ಇದ್ವಿ. ಇದು ರಂಜು ತಂಗಿ, ಬಟ್ ಅವರು ಅರ್ಧ ದಾರಿಲಿ ಡ್ರಾಪ್ ಆಗ್ತಾರೆ, ನಮ್ಮ ಜೊತೆ ಟ್ರಿಪ್ ಬರ್ತಾ ಇಲ್ಲ. ಬಟ್ ರಂಜು ತಮ್ಮ ಅನುಷ್ ಬರ್ತಾನೆ, ರಂಜು, ನಿತಿನ, ನಾನು, ವೀರು, ಸುನಿ, ಕೂಕು ಎಲ್ಲರೂ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಹೇಗಿರುತ್ತೆ ಟ್ರಿಪ್ ಅಂತೆಲ್ಲ ನೋಡಿ ಖಂಡಿತ ಇಷ್ಟಪಡ್ತೀರಾ, ಮಜಾ ಮಾಡ್ತೀರಾ. ಆ್ಯಂಡ್ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮನೇಲಿ ಪ್ಯಾಕಿಂಗ್ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ ನನಗೆ, ಸೊ ಸುಮ್ಮನೆ ಹಂಗೆ ಕಾರಲ್ಲಿ ಹೋಗ್ತಾನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ರಾ ವೀಡಿಯೋಸ್ ಆ್ಯಂಡ್ ಏನೇನಾಯಿತು ಗ್ಲಿಮ್ಸ್ನ ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ ಈ ಟ್ರಿಪ್ಪಲ್ಲಿ. ಆ್ಯಂಡ್ ನನಗೆ ಇದು ಟ್ರಿಪ್ ಬೇಕಿತ್ತು. ನನ್ನ ಬರ್ಡೇ ಆಗಿ ನೆಕ್ಸ್ಟ್ ಡೇನೇ ನಾವು ಹೊರಟ್ವಿ. ಆ್ಯಂಡ್ ವೆದರ್ ತುಂಬ ಚೆನ್ನಾಗಿತ್ತು, ತುಂಬ ಮಳೆ ಇತ್ತು. Udupi ಸೈಡೆಲ್ಲ ಸಮ್ಮರಲ್ಲಿ ಹೋದರೆ ತುಂಬ ಸೆಕೆ. ಆ್ಯಂಡ್ ಈ ವೆದರ್ ಹೇಗಿರುತ್ತೆ, ನಾವು ಯಾವತ್ತೂ ಈ ಥರ ರೈನಿ ಸೀಸನಲ್ಲಿ ಹೋಗಿರಲಿಲ್ಲ. ಸೊ ಹೋಗೋಣ. ಆ್ಯಂಡ್ ನಾವು ಹೋಗ್ತಾ ಇರೋದು ನಿತಿನ್ ಅವರ ಮನೆಗೆ ಆ್ಯಂಡ್ ಅವರ ಅಪ್ಪನ ನೋಡೋಕ್ಕೆ ಆ್ಯಂಡ್ ಆ ಸೈಡೆಲ್ಲ ಹೋಗಿ ಬರೋಣ. ಆ್ಯಂಡ್ ಅವರು ಊರಿಗೆ ಹೋಗಬೇಕಿತ್ತು ಆ್ಯಂಡ್ ನಮಗೂ ಒಂದು ಬ್ರೇಕ್ ಬೇಕಿತ್ತು.
ನಿಮಗೆ
ಹಾಗಾಗಿ ಆ್ಯಂಡ್ ಆನ್ the way ಹೋಗ್ತಾ ನಾವು ರಂಜು ಅವರ ಊರಿಗೆ ಕೂಡ ಹೋಗಿದ್ವಿ. ಅವ್ರ ತಂಗಿನ ಡ್ರಾಪ್ ಮಾಡಿ ಅವ್ರ ಅಜ್ಜಿ ಅವ್ರ ಅಪ್ಪನ ಎಲ್ಲ ನೋಡಿಕೊಂಡು ಅವ್ರ ಮನೇಲಿ ಊಟ ಮಾಡಿಕೊಂಡು ನಾವು ನೈಟ್ ಜರ್ನಿ ಹೋದ್ವಿ.
ಎಲ್ಲಿದೆ ವೀರಮ್ಮ? ಕರಿ ಬಾನ.
ಆ್ಯಂಡ್ ಕುರಿ ಎಲ್ಲ ಆಯಿತು, ವೀರಿಗೆ ಸಖತ್ ಇಷ್ಟ ಆಗೋಯ್ತು.
ಏ, ಚೆನ್ನಾಗಲ್ಲ ಬರ್ತಾ ಇದೆ ಅದು.
ತುಂಬ ಚೆನ್ನಾಗಿ ಕುಳಿ ಸಾರು ಅಡುಗೆ ಮಾಡಿದರು, ತುಂಬ ಚೆನ್ನಾಗಿತ್ತು.
ಬಾಬಾ.
ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಾವು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನಾವು ಬರ್ತೀವಿ ಅಂದ್ಬಿಟ್ಟು ನಮಗೆ ಜಾಕ್ ಫ್ರೂಟ್ ಕೂಡ ಕಟ್ ಮಾಡಿ ಇಟ್ಟಿದ್ರು.
ಬೇಕಾ ವೀರು ನಿಂಗೆ?
ಸಖತ್ತಾಗಿತ್ತು. ತಗೊಂಡು ಬಾಕ್ಸ್ಗೆಲ್ಲ ಎತ್ಕೊಂಡು ಹೊರಟ್ವಿ.
ಮಾಯ ಬೇಕಾ ವೀರು?
ಬಾ, ಒಂದ್ ಕಾರ್ಗೆ ಹಾಕು.
ನನಗೆ ಏನಂದರೆ ನೈಟ್ ಜರ್ನಿ ಅದು ವೀರು ಇಟ್ಕೊಂಡು ಹೆಂಗಪ್ಪ ಏನು ಅನ್ನಿಸ್ತಾ
ಹಾ, ಕಾರ್ಗೆ ಹಾಕು, ಅಲ್ಲಿ ಸಾಕೋಣ.
ಬೇಕಾ ವೀರು?
ಇತ್ತು. ಬಟ್ ಅವ್ನು ಆರಾಮಾಗಿ ಮಲ್ಕೊಂಡು ಬಂದ, ಏನೂ ಪ್ರಾಬ್ಲಮ್ ಆಗಲಿಲ್ಲ.
ಮುಡ್ತೀಯ ವೀರು?
ಹಾಗಾಗಿ ನನಗೆ ಜಾಸ್ತಿ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ನಾವು ಎಲ್ಲ ಆರಾಮಾಗಿ ನಿದ್ದೆ ಹೊಡ್ಕೊಂಡು ಮಾತಾಡಿಕೊಂಡು ಹಾಡು ಹೇಳ್ಕೊಂಡು ಚೆನ್ನಾಗೇ
ಇದೊಂದು ಯಾವ್ದೋ ನೋಡ್ತಾರೆ ಇದೆ.
ಅದೆಲ್ಲಿತ್ತು ವಾತ?
ಹೋದ್ವಿ. ಆ್ಯಂಡ್ ಎಷ್ಟು ಬೇಗ Udupiಗೆ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ, ನೈಟ್ ಜರ್ನಿ ಮಾಡಿರೋದ್ರಿಂದ.
ನೋಡ್ತು ರಂಜು.
ಅರ್ಧಕ್ಕರ್ಧ ನಿದ್ದೆ ಹೊಡ್ಕೊಂಡು ಹೋದ್ವಲ್ಲ, ಸೊ ಹಾಗಾಗಿ. ಆ್ಯಂಡ್ ಈ ಒಂದು ಕುರಿ ನಾವು ಮಾತಾಡ್ಸ್ತಾ ಇದ್ದರೆ ಮಾತಾಡ್ತಾಯಿತ್ತು. ಆ್ಯಂಡ್ ನೈಟ್ ನಾನು ಹೇಳಿದ್ನಲ್ಲ, ನನಗೆ ವೀಡಿಯೋ ತೊಗೊಳಕ್ಕೆ ಆಗಲಿಲ್ಲ. ಆ್ಯಂಡ್ ಇವಾಗ ನೋಡಿ, ಇದು ನಿತಿನ್ ಅವ್ರ ಮನೆ. ಆ್ಯಂಡ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮಳೆ ಬರ್ತಾಯಿತ್ತು ಆ್ಯಂಡ್ ಒಂದು ಬಾವಿ ಇತ್ತು, ಗಿಡಗಳು.
ಕ್ಯಾಟ್ ಎಲ್ಲಿ ಮಗನೇ?
ಆ್ಯಂಡ್ ಈ ಥರ ಒಂದು ಮನೆ ನಂಗೆ ನೋಡಿ ಸಖತ್ ಇಷ್ಟ ಆಯಿತು.
ಕ್ಯಾಟ್.
ಆ್ಯಂಡ್ ಅವ್ರು ಇದ್ದಿದ್ದು ಲೇಔಟ್ ಏರಿಯಾ ಕೂಡ ನನಗೆ ಸಖತ್ ಇಷ್ಟ ಆಯಿತು.
ಆ ಕ್ಯಾಟ್ ಎಲ್ಲಿ?
ಅವರು ಈ ಬ್ರಹ್ಮಾವರದಲ್ಲಿರೋದು. ಆ್ಯಂಡ್ ಈ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಫುಲ್ಲು ಗಿಡಗಳು, ಮರ ಆ್ಯಂಡ್ ಮಳೆ, ಸಖತ್ ವೆದರ್ Udupiಲಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ರಾತ್ರಿ ಬಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಇವಾಗ ಸ್ವಲ್ಪ ಟೆಂಪಲ್ ರೌಂಡ್ ಮಾಡೋಣ ಅಂತ ಇದ್ದೀವಿ. ಇಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನಕ್ಕೆಲ್ಲ ಒಂದು ರೌಂಡ್ ಹೋಗಿ ಬರೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ವೀರು ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದಾನೆ. ಅವ್ನಿಗೆ ಎಲ್ಲಿ ಬಂದಿದ್ದೀವಿ ಅಂತ ಒಂಥರ ಫಸ್ಟ್ ಟೈಮ್ ಅಲ್ವಾ ಈ ಥರ ಬಂದಿರೋದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಕೂಡ ರೆಡಿ ಆಗಿದ್ವಿ ಟೆಂಪಲ್ಗೆ ಹೋಗೋದು ಅಂದ್ಬಿಟ್ಟು. ವೀರುಗೆ ಹಾಲೆಲ್ಲ ಪ್ಯಾಕ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ನಾವು ಅಲ್ಲೇ ಎಲ್ಲರೂ ನಮ್ಗೆ ಏನಾದ್ರು ತಿನ್ನೋಕ್ಕೆ ಇರುತ್ತಲ್ವ, ಆಂಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿಕೊಟ್ಟಿದ್ರು. ನಾವು ಬರ್ತೀವಿ ಅಂತ ಇಡ್ಲಿ ಆ್ಯಂಡ್ ಚಟ್ನಿ ಎಲ್ಲ ಮಾಡಿದರು. ಸೊ ನಾವು ಇಲ್ಲೇ ತಿನ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ ಬನ್ನಿ. ಯಾವ ಯಾವ ದೇವಸ್ಥಾನಕ್ಕೆ ಹೋದ್ವಿ ಏನು ಅಂತ ನೋಡ್ಬೋದು ನೀವು. ನಂಗೆ ಸಖತ್ ಇಷ್ಟ ಆಯ್ತಾಯಿತ್ತು. ಮಳೆ ಒಂಚೂರು ನಿಂತಿದ್ರೆ ಇನ್ನೂ ಚೆನ್ನಾಗಿರೋದು. ಸ್ವಲ್ಪ ಹೊತ್ತು ನಿಲ್ಲೋದು, ಒಂದೊಂದು ಸ್ವಲ್ಪ ಹೊತ್ತು ಮತ್ತೆ ಬರೋದು, ಸೊ ಆ ಥರ ಆಗ್ತಾಯಿತ್ತು. ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನೀವೆಷ್ಟು ಜನ ಉಡುಪಿ ಅವ್ರು ಇದ್ದೀರಾ ಅಂತ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ.
ಲೇಔಟ್ ಥರ.
ನಾನು ಹಿಂದೆ ಹೋಗ್ಬೇಕು ಕ್ಲಾಸಿಗೆ.
ಏ ಬಿಡ, ಕಾರ್ ಒಳಗಡೆ ಹೋಗಲ್ಲ. ಡ್ಯಾಡಿ ಕೊಡು, ಡ್ಯಾಡಿ ಕೊಟ್ಬಿಡು, ಕೊಟ್ಬಿಡು ಪಪ್ಪಾಗೆ. ಅವನೊಂಥರ ಆಗಾಕ್ಷಕ್ಕೆ.
ನಾನು ಹಿಡ್ಕೊಂತೀನಿ ಬಿಡು.
ನಾನು ಹಿಂದೆ ಹೋಗ್ಬಿಡ್ತೀನಿ ಬಿಡಿ.
ಮಳೆ ನಿಂತೈತೆ, ಇಡೋಣ, ಕಾರಲ್ಲಿ ಇಡೋಣ.
ಹಾ.
ಕಾರಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ ಬಿಡು.
ಅಲ್ಲಿ ಲಾರಿ, ಆಟೋ, ಆಟೋ ನೋಡಿ ಎಷ್ಟು ಆಟೋ ಇದೆ. ಕೌಂಟ್ ಮಾಡಿ ಎಷ್ಟು ಆಟೋ ಇದೆ.
ಸ್ಲೀಪಿಂಗ್.
ಅವ್ನು ಸ್ವಲ್ಪ ಹಂಗೆ ನಿದ್ರೆ. ಹ್ಞೂ, ಬಸ್ಸು ಟಾರ್ಪಲ್ ಹಾಕೊಂಡು ಓಡಿಸ್ತಾನೆ ಬಸ್ಸಿಗೆ.
ಚೂರ್ ಚೂರಂಗೆ ಚೂರ್ ಚೂರಂಗೆ ಆಗಿ ಹೋತೈತೆ.
ಹೌದು, ಅದಲ್ಲ.
ಜಾಸ್ತಿ ಆತಲ್ಲ ಚೂರ್ ಚೂರಂಗೆ.
ಏನ್ ರಾಂಗ್ ವೇನಾ?
Udupi ಕೃಷ್ಣ ಟೆಂಪಲ್.
ಓ, ಏನದು ಟ್ರಕ್ಕು?
Udupi
ಟ್ರಕ್ಕು.
ಕೊಡ್ಸುವ, ಕೊಡ್ಸುವ, ಕೊಡ್ಸುವ.
ನೀರ್ ದೋಸೆ. ನಂಗೆ ದೋಸೆ ಕೊಡ್ಸಂದ್ರು. ಇವ್ರು ಊಟ ಕೇಳ್ತವ್ರ ಅಂತ ಶಾಕ್. ಅವ್ರು ಯೂಶಲಿ ಒಂದ್ಸತಿ ತಿಂದ್ರೆ ಕೇಳಲ್ಲ.
ನಾನು ಬೆಳಗಾವಿನೇ ಕೋಳಿ ತಂದು ಕೊಡ್ತೆ. ಹಾಂ, ಕೋಳಿ ಮಾಡಿ.
ಆನೆ ಆನೆ ಅತ್ತೆ, ದೊಡ್ಡಾನೆ ದೊಡ್ಡಾನೆ ಅಂತ.
ಏನದು ಇವ್ರು?
ಜೋರಾಗಿ ಹೇಳು, ಆಗ್ಲೇ ಹೇಳ್ದಲ್ಲ ಹಂಗೆ ಹೇಳು.
ಬಾ ಬಾ, ಒಳಗ್ ಬಾ, ನಿಂತೈತಾನೆ.
ಇಲ್ಲ ವೀರ, ಆನಿ ಆನಿ.
ಅದೇ ತೋರಿಸಿ. ಅತಿ ಅತಿ ಎರಡು ದೊಡ್ಡ ಆನಿ, ದೊಡ್ಡ ಆನಿ. ಎಷ್ಟೇ ದೊಡ್ಡ ಆನೆ? ಅಲ್ಲೋಡಲ್ಲಿ ಮಾಮ ನೋಡಲ್ಲಿ, ಮಾಮ ನೋಡಲ್ಲಿ, ಇಲ್ಲೋಡಿಲ್ಲೇ ವಿಡಿಯೋ ಮಾಡ್ಕೊಂಡು ಮಾಮ.
ಆ್ಯಂಡ್ ನಾವು Udupi ಕೃಷ್ಣನ್ ಟೆಂಪಲ್ಗೆ ಬಂದ್ವಿ. ಆ್ಯಂಡ್ ಜಾಸ್ತಿ ಏನು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ಆ್ಯಂಡ್ ನೋಡೋಕೆ ತುಂಬಾ ಚೆನ್ನಾಗಿತ್ತು ಈ ಮಳೇಲಿ. ಆ್ಯಂಡ್ ನಾವು ಊಟ ಕೂಡ ಮಾಡಿದ್ವಿ, ದರ್ಶನ ಕೂಡ ತುಂಬ ಚೆನ್ನಾಗಾಯಿತು, ಬೇಗ ಆಯಿತು. ನಾವೇನು ಜಾಸ್ತಿ ಹೊತ್ತು ಕಾಯೋದು ಏನೂ ಇರಲಿಲ್ಲ, ಆರಾಮಾಗಿ ಒಂದು ರೌಂಡ್ ಓಡ್ಕೊಂಡು ದೇವಸ್ಥಾನನ ಬಂದ್ವಿ. ಆ್ಯಂಡ್ ನಾವು ಲಾಸ್ಟ್ ಟೈಮ್ ಬಂದಾಗ ಒಂಥರ ಫ್ರೀ ಎಂಟ್ರಿ ಥರ ಇತ್ತು, ನಮಗೆ ಯಾರೂ ಇರಲಿಲ್ಲ. ಬಟ್ ಇವಾಗ ಸ್ವಲ್ಪ ಇನ್ನು ಸಮ್ಮರ್ ಹಾಲಿಡೇಸ್ ಆಲ್ಮೋಸ್ಟ್ ಎಂಡಲ್ಲಿ ಹೋಗಿದ್ದಲ್ವ, ಮೇ ಎಂಡಲ್ಲಿ, ಲಾಸ್ಟಲ್ಲಿ ಒಂದಷ್ಟು ಜನ ಈ ಮಕ್ಳಿಗೆ ಈ ಸಮ್ಮರ್ ಹಾಲಿಡೇಸ್ ಟ್ರಿಪ್ ಎಲ್ಲ ಕರ್ಕೊಂಡು ಬಂದಿರ್ತಾರೆ ನೋಡಿ, ಆ ಥರ ಜನ ಒಂದು ಸ್ವಲ್ಪ ಜನ ಇದ್ದರು. ಬಟ್ ಬೇಗನೆ ಮೂವ್ ಆಯಿತು, ನಮಗೇನು ತುಂಬ ಕಾದ್ವಿ ಆ ಥರ ಏನು ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು.
ಅಲ್ಲೇ ಐತಲ್ಲ ಬೋಟ್ ಒಂದ್.
ಇಲ್ಲಿಂದ ಕರೆಕ್ಟಾಗಿ ಕಾಣಿಸುತ್ತೆ.
ಅಲ್ಲಿ ಕಾಣಿಸ್ತದೆ.
ಏ, ಮಾಡಂಗಿಲ್ಲ ಬಾಬಾ.
ಹೋಗಿ ಹೋಗಿ ಹೋಗಿ, ತೊಂದರೆ ವಿಡಿಯೋ ಇದೆ, ಎಡಿಟ್ ಮಾಡ್ಕೋತಾನಲ್ಲ.
ಹೇಳು, ನೀನ್ ಯಾರು ಹೇಳು. ಮಮ್ಮಿಗೆ ಹೇಳು, ಮಮ್ಮಿಗೆ ಕರಿ. ಮಮ್ಮಿ ಡ್ಯಾಡಿ, ಮಮ್ಮಿ ಡ್ಯಾಡಿ ಕರಿ, ವಿಡಿಯೋ ನೋಡು ಅಂತ ಹೇಳು. ಕರಿ ಮಮ್ಮಿ ಡ್ಯಾಡಿನ. ಡ್ಯಾಡಿ, ಏ ಡ್ಯಾಡಿ, ವಿಡಿಯೋ ನೋಡ್ಬೇಕಂತೆ. ಹಾಯ್ ಮಾಡಿ ಎಲ್ರಿಗೂ. ಹಾಯ್ ಹಾಯ್ ಗೈಸ್ ಹೇಳು, ಹೇಳು.
ಯಾರೋ ವೇಸ್ಟ್ ಮಾಡ್ಬಿಟ್ಟೆ.
ಹಿಡ್ಕೊ ನೀನು. ತಿಂತೀಯಾ ವೀರು? ಮಮ್ಮಮ್.
ಬಿಸಿ ಇಲ್ಲ ಇಡೀ, ಬಿಸಿ ಇಲ್ಲ. ಇರು ಇರು, ಕೈ ತೆಗಿ, ಕೈ ತೆಗಿ. ಹಿಡಿಯೋ. ಹೌದು.
ಹೌದು.
ಹೌದಾ? ಹಾ, ಆಯ್ತಾಯ್ತು.
ಎಷ್ಟು ದೊಡ್ಡದೈತೆ?
ನಾನು ಪ್ರಾಮಿಸ್ ಮಾಡ್ದಂಗ ಆನೆನೂ ತೋರಿಸ್ಬಿಟ್ಟ, ನಾನು ಅಳಿಯಂಗೆ ಅಂಬಾನೂ ತೋರಿಸ್ಬಿಟ್ಟಪ್ಪ.
ಅಮ್ಮ ನಾನು
ಅಲ್ಲಿ ನೋಡ್ ಬೇಬಿ, ಅವನ್ ಹೆಂಗೆ.
ಇಳಿಯಲ್ಲಿ.
ಏ, ನೀನ್ ಎಂತ ಐಡಿಯಾ ಕೊಡ್ತೀಯ ಸುಮ್ಮನೆ.
ಯಾಕಣ್ಣ, ನಾವು ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ಲ?
ಇಲ್ಲ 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 ಇಲ್ಲ.
ಆ ದೇವಸ್ಥಾನ ನೇಮ್ ಬರಲಿ.
ಅಲ್ಲ, ನನ್ನ ಮಾಮ ನೋಡು. ಹೊಡಿಯಪ್ಪ ಗಂಟೆ. ಹಿಡ್ಕೊ. ಹೊಡಿಸ್ತೀನಿ, ಹಿಡ್ಕೊ. ಹಿಡ್ಕೊಳ್ಳೋ, ಹಿಡ್ಕೊಳ್ಳೋ.
ಪೂಜೆ ಮಾಡ್ತಾರೆ.
ಹ್ಞೂ, ಫಸ್ಟ್ ಆ ಕಡೆನೇ ಮಾಡ್ಕೊಳ್ಳೋದು. ಹಾಗೆ. ನಿಮಗೆ
ನಾನೇನು ಮಾಡ್ಕೊಂಡು ಒಂದ್ ಕೈಯಲ್ಲಿ ಮಾಡ್ತಾ ಇದ್ದೀನಿ.
ಹಿಂಗೆ ಮಾಡು.
ತಲೆ ಇಡಬಾರ್ದು ಹಂಗೆ ಆ ದೇವಸ್ಥಾನದಲ್ಲಿ.
ಶನಿದೇವ್ರ ದೇವಸ್ಥಾನದಲ್ಲಿ ಇರ್ಬಾರ್ದು, ಬೇರೆ ಎಲ್ಲ ಕಡೆ ಇರ್ಬಾರ್ದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹೊಡಿ ಹೊಡಿ.
ಗೂಗಲ್ ಪೇ ಇದೆಯಲ್ಲ.
ಗೂಗಲ್ ಪೇ ಕ್ಯಾಶ್ ಇತ್ತಲ್ಲ ಅದು.
ಈಗ ನಾವು ಆನೆಗುಡ್ಡೆ ವಿನಾಯಕ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ನಾವು ತುಂಬ ಸತಿ ಮುಂಚೆನೂ ಬಂದಿದ್ದೀವಿ, ನಾವು ಅಪ್ಪ ಅಮ್ಮ ಜೊತೆ ಬಂದಿದ್ದೀವಿ, ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ. ಆ್ಯಂಡ್ ನಮಗೆ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಇದು ತುಂಬ ನಿಯರ್ ಬೈ ಇತ್ತು ನಿತಿನ್ ಅವ್ರ ಮನೆಯಿಂದ. ಸೊ ಹಾಗೆ ಒಂದು ವಿಸಿಟ್ ಕೊಟ್ಟು ಹೋಗೋಣ ಅಂತ ಬಂದ್ವಿ. ಮಳೇಲಿ ಸ್ವಲ್ಪ ನನಗೆ ಕಿರಿಕಿರಿ ಅನ್ನಿಸ್ತಾಯಿತ್ತು, ಬಟ್ ಚೆನ್ನಾಗಿತ್ತು. ನಾವು ಒಂದು 6 ಟೆಂಪಲ್ಸ್ಗೆ ಹೋದ್ವಿ ಫಸ್ಟ್ ಡೇನೆ. ಒಂಥರ ಹೇಳಿದ್ನಲ್ಲ, ಟೆಂಪಲ್ ರನ್ ತುಂಬ ಚೆನ್ನಾಗಿತ್ತು. ಇದು ಪ್ಲ್ಯಾನ್ ಏನು ನಾವು ಮಾಡಿರಲಿಲ್ಲ, ಎಲ್ಲ ರ್ಯಾಂಡಮಾಗಿ ಆವಾಗವಾಗ ಪ್ಲ್ಯಾನ್ ಮಾಡಿ ಹೋಗಿದ್ದಿದ್ದು. ಆ್ಯಂಡ್ ಇಲ್ಲಿ ಈ ಥರ ಅಂಗಡಿಗಳಿರುತ್ತೆ, ಬ್ಯಾಸ್ಕೆಟ್ಗಳು ಕೊಡ್ತಾರೆ, ಫುಲ್ ಸೆಟ್ ಮಾಡಿರ್ತಾರೆ. ಹಾರ, ಆಮೇಲೆ ಈ ಥರ ಮಂಗಳೂರ್ದು ಮಲ್ಲಿಗೆ ಬರುತ್ತಲ್ಲ, ಆ ಥರದ್ದೆಲ್ಲ ಹಾಕಿ. ಸೊ ನಾವು 2 ಬ್ಯಾಸ್ಕೆಟ್ ತೊಗೊಂಡು ಪೂಜೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಇಲ್ಲೂ ಅಷ್ಟೇ ಏನು ತುಂಬ ಜನ ಇರಲಿಲ್ಲ, ಆರಾಮಾಗಿತ್ತು. ಆ್ಯಂಡ್ ಆರಾಮಾಗಿ ನಾವು ದರ್ಶನ ಮಾಡಿಕೊಂಡು ಬೇಗ ಬೇಗನೆ ನಾವು ಬಂದ್ವಿ.
ವೀಳ್ಯದೆಲೆ ಯಾವುದು?
ವೀಳ್ಯದೆಲೆ ಅಲ್ಲ, ಅದು ಪತ್ರೆ ಮಾಲೆ.
ಇನ್ಸಫಿಷಿಯಂಟ್ ಹಂಗನ್ಸತ್ತೆ.
ನಾನು ಕೊಡ್ತೀನಿ ಬಿಡು, ಹಿಡ್ಕೊ.
ಇಲ್ಲ ಬಿಡ್ರಿ, ನಾನು
ಹೋಗದಿದ್ರೆ ಕಡಿಮೆ ಮಾಡಿ ಹೋಗಿ ಬನ್ನಿ.
ಮಳ್ಳೆ ಇದು ಬೇಕಾ, ಪತ್ರದ ಬೇಕಾ?
ಇಲ್ಲ ಇಲ್ಲ,
ಫೈನ್, ಅದೇ ಸಿಗುತ್ತೆ.
You take one, I will take another one. Which one you want?
ಸಾಕು, ಇದಿರ್ಲಿ.
You don't want this?
No, ಇದಿದ್ರೆ ಸಾಕು ಗಣೇಶಿಗೆ.
Then keep that. Will take this one.
How much rupees for this?
For both it's 350. ಇದರಲ್ಲಿ ಇಲ್ವಾ ಅದು?
350ಯಾ?
360,
ಯಾವುದು ಅದರಲ್ಲಿ ಅದು ಬರಲ್ಲ, ಇಲ್ಲ ಅದು ಬರ್ತದೆ.
ಇದು ಹಾಂ, ಅದು ಕೊಡಿ, ಅದಕ್ಕೆ ಹಾಕಿ ಇಟ್ಬಿಡು ಅದನ್ನ.
180, 181 ಎರಡು. ಅದು 300, 350
You keep that.
ಆಗಿದೆ.
ಆಯ್ತು.
ಹಾಂ, ಇಲ್ಲ ಐತಲ್ಲ ಇದು.
ಹಾಂ, you no.
You don't want this? Will keep that only.
ಈಗ ತಗೊಂಡಿದ್ದೀನಕ್ಕ.
ಹಾಂ,
ಹ್ಞೂ ಸರಿ ಕಣ, ಅದ್ರ ಜೊತೆಗೆ ಇದು ಬಾ, ಎರಡು ಒಂದೇ ಇರಲಿ ಬಾ.
ಅದೊಂದು ಎರಡು. ಹ್ಞೂ,
ಸರಿ. ಇನ್ಸಫಿಷಿಯಂಟ್ ಆಗ್ತದೆ.
ನಂದ್ರಲ್ಲ ಕೊಂಡಿದ್ರೆ ತಾನೆ ಸಫಿಷಿಯಂಟ್ ಅಂತ ಅದು.
ಹ್ಞೂ
ಫಂಡಿಲ್ಲ, ಅದಕ್ಕೆ ಇನ್ಸಫಿಷಿಯಂಟ್.
ನಾನು ಮಾಡ್ತೀನಿ ಇರೋ ಅಂತ ಹೇಳ್ತಾ ಇದ್ದೀನಿ.
ಯಾವ್ದ್ರಲ್ಲಿ ಮಾಡಿದೆ?
ತಂದ್ರೆ
ನೀನ್ ಪೇ ಮಾಡ್ದ?
ಅದು ಒಳ್ಳೇದು. ಅಲ್ಲ, ನಂದ್ರಲ್ಲಿ ಯಾವ ಬ್ಯಾಂಕಿಂದ ಪೇ ಮಾಡ್ದು?
ಬೇಬಿ.
ಏ ಅನುಷಾ, ನಂದ್ರಲ್ಲಿ ಯಾವ ಬ್ಯಾಂಕಿಂದ ಪೇ ಮಾಡಿದೆ?
Anusha, Anusha, Anusha.
HDFC ಒಂದ್ಸಲ Try ಮಾಡಿದೆ, ಕೆನರಾದಲ್ಲಿ.
ಕೆನರಾದಲ್ಲಿ ಇರ್ಬೇಕಲ್ಲ. ವಿಡಿಯೋನ ಮಾಡು, ಹಂಗೆ ಫೋಟೋನ ತೆಗಿ. ಬನ್ನಿ.
ಬಾ, ನೀ ಫೋಟೋ.
ನೀನ್ ಈ ಕಡೆ ಬಾ.
ಅಲ್ಲಿ ಮುಂದಕ್ಕೆ ಹೋಣ ಬಾ, ದೇವಸ್ಥಾನ ಹೋಣ ಬಾ, ದೇವಸ್ಥಾನ ಹೋಣ ಬಾ.
ಕರ್ಕಶವಾದ ವಾಯ್ಸ್ಗೂ ಅದಕ್ಕೂ ಬುಜ್ಜಿ, ಕರ್ಕಶವಾದ ವಾಯ್ಸ್ಗೂ ಅದಕ್ಕೂ.
ಇವಾಗ ನೀನ್ ಎಂದು ಮಾಡ್ತೀನಿ ಅಂತ ಹೇಳ್ಬೇಕು ನೀನು.
ಏಯ್, ಅದೇಂಗಾಗುತ್ತೆ? ಹಂಗೆಲ್ಲ ಅನ್ಬೇಡ ಕಣೋ ಜನ.
ಹೇಳು ಹೇಳು, ಹೆಂಗೆ ಹೆಂಗ್ ಕಿರಿಸ್ತಾಳೆ ಹೇಳು.
ಓ, ನನ್ನ ಬೇಬಿ, ಇವ್ರ ಬೇಬಿ, ಬನ್ನಿ ಬಾ ಬೇಬಿ. ಓ.
Come on babies.
ಓ ಓ, ಯಾರನ್ನ ಕರ್ಕೊಂಡು? ಓ ಬೇಬಿ ಅಮ್ಮ.
ಫೋಟೋ ಹಂಗೆ.
ಆಯ್ತು ಎಲ್ಲ.
ಹೌದಾ? ಇರು, ಸುಳ್ಕೊಡ್ತೀನಿ ಇರು. ಸ್ವೀಟ್ ಆಗೈತೆ ಬನಾನ.
ಚೆನ್ನಾಯ್ತನಾ? ಇಲ್ಲ ಅಂತ ಅವ್ನು ತಿಂದಿಲ್ಲ ರಂಜು, ನಂಗೆ ಕೈ ಕೊಟ್ಟವನೆ.
ಬೇಕಲ್ವಾ? ಬೇಕಂತಾನೆ.
ಬೇಡ.
ಸ್ವಚ್ಛ ಭಾರತ್ ಅಭಿಯಾನ ಮಾಡ್ಬೇಕು, ಕೆಲಸ ಮಾಡ್ಬೇಕು.
ಕಣಪ್ಪ, ನೀ ಚೆನ್ನಾಗ್ ಮಾಡ್ದೆ ಕಣ.
ರಂಜು ಅವ್ನು ತಿನ್ನಲ್ಲ, ಮತ್ತೆ ಕೊಟ್ಟಿದ್ದೀನಿ ಸಾಕ.
ನಾ ತಿನ್ಕೋತೀನಿ ಬಿಡಿ. ನೋಡು.
ನಂಗೊಂದು
ನೋಡಿ, ತೋರ್ಸ್ಕೊಂಡು.
ಅದ್ಯಾವುದೋ ಇತ್ತಂದಿದ್ದಲ್ಲ ಎಲ್ಲಿ ಅದು ಬ್ಯಾಂಡ್, ನೆಕ್ ಬ್ಯಾಂಡ್.
ಅದೇ ಇದು.
ಯಾರು? ಹೌದು.
ಅದೇ ಇದು. ಯಾಕೆ?
ಕತ್ಕೊ ಹಾಕೊಂಡು ಕುತ್ಕೊಂಡ್ಬಿಡ್ತಾ ಇದ್ನೆ. ಬೇರೆನವ್ರು ತರಲಿಲ್ಲ. ಸೂರತ್ ಕಲ್ ಇದೇನೇನಾ? ಇಲ್ಲ ಅಲ್ಲಪ್ಪ, ಮಂಗಳೂರು ಸೂರತ್. ಮತ್ತೆ ಇಲ್ಲಿ ಯಾವ್ದೋ ಬೋರ್ಡ್ ಹಾಕೋರೆ.
ನಂಬರ್ 1 ದೇವಸ್ಥಾನ, ಏಷ್ಯನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲ ಆ ದೇವಸ್ಥಾನ. ಒಬ್ನೇ ಭಕ್ತ ಕಟ್ಸಿರೋದು.
ಅಯ್ಯೋ ಪಾಪ ನಮ್ಮ ಅಣ್ಣ ಬೇಬಿ, ಪಾಪ ನಮ್ಮ ಅಣ್ಣ ಬೇಬಿ.
ನಾನೆಲ್ಲ ಬೇರೆ ಕಡೆ ದೂರ ಇರೋದು. ಯಾವಾಗ ಹಾಕೊಂಡವನ ಗಾಡಿನ?
ಮಾಮಿ ನೋಡು.
ಯಾರು ಇಲ್ಲ ಅನ್ಸುತ್ತೆ ಒಳಗಡೆಯಿಂದ.
ಇಲ್ಲ, ಇದಾರೆ ಇದಾರೆ, ಎಲ್ಲ ಇದಾರಲ್ಲ ಮೇಲೆ.
ಮಳೆ ಬೇರೆ ಬಂತು.
ಮಳೆ ಬರ್ತಾಯಿತ್ತು.
ಯಬ್ಬಾ. ಜಯ ಆಂಜನೇಯ. ಅಲ್ಲೋಡು, ಅಲ್ಲಿ ಅಲ್ಲಿ ಮಾಮಿ, ಅಲ್ಲೋಡ ದೊಡ್ಡ ಮಾಮಿ.
ಕಾಣಿಸ್ತೈತಾ?
ಹ್ಮ್.
ಜಯೇಶ್ ಇಲ್ಲ ಇಲ್ವಾ ಅಕ್ಕ?
ನಂಗ್ ಕಾಣಿಸ್ತಾ ಇದೆ.
ಇದ್ರ ಮುಂದೆ ನಾನು ಕೊಡೋದು.
ಆಯ್ತು, ಮಳೆ ಹನಿ ಇದೆ.
ಛತ್ರಿ ಹಿಡ್ಕೊಳ್ಳೋದು.